ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀ ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಬ್ರಾಹ್ಮಣ್ಯವು ಜನ್ಮದಿಂದಲ್ಲದೆ ಆಗಂತುಕವಾಗಿ ನಡುವೆ ಬರಲಾರದು ಎಂಬುದಕ್ಕೆ ನಿದರ್ಶನವಾಗಿ ಭೀಷ್ಮನು ಮತಂಗೋಪಾಖ್ಯಾನವನ್ನು ಹೇಳಿದುದು ಮತ್ತು ಇಂದ್ರ ಮತಂಗರ ಸಂವಾದವು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ಓ ಪಿತಾಮಹ, ಧರ್ಮಜ್ಞ, ಬುದ್ಧಿಯಲ್ಲಿಯೂ ಶಾಸ್ತ್ರ ಶ್ರವಣದಲ್ಲಿಯೂ ಸ್ವಭಾವದಲ್ಲಿಯೂ ನೀನು ಮೇಲೆನಿಸಿದವನು, ಸಮಸ್ತ ಗುಣಗಳಿಂದ ತುಂಬಿದವನು, ವಯಸ್ಸಿನಲ್ಲಿ ಎಲ್ಲರಿಗಿಂತಲೂ ಹಿರಿಯನು, ಬುದ್ಧಿ, ಪ್ರಜ್ಞೆ, ತಪಸ್ಸು ಇವುಗಳಲ್ಲಿ ನೀನು ಇದುವರೆಗೆ ಲೋಕದಲ್ಲಿ ಜನಿಸಿದ ಸತ್ಪುರುಷರಲ್ಲೆಲ್ಲ ಮೇಲೆನಿಸಿದವನು. ಆದುದರಿಂದ ನಿನ್ನಿಂದಲೇ ನಾನು ಅನೇಕ ಧರ್ಮಗಳನ್ನು ತಿಳಿಯಬೇಕಾಗಿದೆ. ನಿನ್ನನ್ನು ಬಿಟ್ಟು ಬೇರೊಬ್ಬರಿಂದ ಅಂತಹ ಧರ್ಮಗಳನ್ನು ತಿಳಿಯಲು ಸಾಧ್ಯವಿಲ್ಲ. ಓ ಮಹಾತ್ಮ, ಕ್ಷತ್ರಿಯನಾಗಲಿ ವೈಶ್ಯನಾಗಲಿ ಶೂದ್ರನಾಗಲಿ ಯಾವ ಉಪಾಯದಿಂದ ಬ್ರಾಹ್ಮಣ್ಯವನ್ನು ಪಡೆಯಬಹುದು? ದೊಡ್ಡ ತಪಸ್ಸಿನಿಂದಾಗಲಿ, ಯಜ್ಞಾದಿ ಕರ್ಮಗಳಿಂದಾಗಲಿ, ಶಾಸ್ತ್ರ ಶ್ರವಣದಿಂದಾಗಲಿ ಮೇಲೆ ಹೇಳಿದ ಮೂರು ವರ್ಣದವರಿಗೂ ಬ್ರಾಹ್ಮಣ್ಯವು ಲಭಿಸಲಾರದು ಎಂಬುದೇ ನಿಶ್ಚಯವೇ. ಒಂದು ವೇಳೆ ಬ್ರಾಹ್ಮಣೇತರನು ಆ ಬ್ರಾಹ್ಮಣ್ಯವನ್ನು ಅಪೇಕ್ಷಿಸಿದ ಪಕ್ಷದಲ್ಲಿ ಅದನ್ನು ಪಡೆಯುವ ಬಗೆ ಹೇಗೆ ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಕ್ಷತ್ರಿಯಾದಿ ವರ್ಣದವರಿಗೆ ಬ್ರಾಹ್ಮಣ್ಯವೇನೋ ದುರ್ಲಭವೇ. ಆ ಬ್ರಾಹ್ಮಣ್ಯವೆಂಬುದು ಪ್ರಾಣಿ ಜನ್ಮದಲ್ಲಿ ಅತ್ಯುತ್ತಮ ಸ್ಥಾನವನ್ನು ಹೊಂದಿದೆ. ಆದರೂ ಜೀವನು ಈ ಲೋಕದಲ್ಲಿ ಅನೇಕ ಜನ್ಮಗಳನ್ನೆತ್ತಿ ಹಲವು ಸಾರಿ ಜನನ ಮರಣಗಳನ್ನು ಅನುಭವಿಸಿದ ಮೇಲೆ ಒಂದು ವೇಳೆ ಅವನು ಸುಕೃತ ವಶದಿಂದ ಬ್ರಾಹ್ಮಣನಾಗಿ ಹುಟ್ಟಬಹುದು. ಅದೇ ವಿಷಯದಲ್ಲಿ ಹಿಂದೆ ಮತಂಗನಿಗೂ ಒಂದು ಗಾರ್ಧಬಿಗೂ, ಅಂದರೆ ಹೆಣ್ಣು ಕತ್ತೆಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಪೂರ್ವಿಕರು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು. ಹಿಂದೆ ಒಬ್ಬ ಬ್ರಾಹ್ಮಣನಿಗೆ ತನ್ನ ಸ್ವಜಾತೀಯಳಾದ ಪತ್ನಿಯಲ್ಲಿ ಒಬ್ಬ ಪುತ್ರನು ಹುಟ್ಟಿದನು. ಅವನಿಗೆ ಮತಂಗನೆಂದು ಹೆಸರು. ಅವನು ಎಲ್ಲಾ ಗುಣಗಳಿಂದ ತುಂಬಿದವನು. ಅವನು ಒಮ್ಮೆ ಯಾಗ ಕಾರ್ಯಕ್ಕಾಗಿ ತಂದೆಯ ಆಜ್ಞೆಯ ಮೇಲೆ ಯಜ್ಞ ಸಂಭಾರಗಳನ್ನು ತರುವುದಕ್ಕಾಗಿ ಹೊರಡಬೇಕಾಯಿತು. ಇದಕ್ಕಾಗಿ ಅವನು ಅತಿ ವೇಗವುಳ್ಳ ಹೇಸರ ಕತ್ತೆಯನ್ನು ಕಟ್ಟಿದ ಒಂದು ರಥವನ್ನೇರಿ ಹೊರಟನು. ಅದನ್ನು ಓಡಿಸುವುದಕ್ಕಾಗಿ ಆ ಮತಂಗನು ಅದರ ತಾಯಿಯು ನೋಡುತ್ತಿರುವ ಹಾಗೆಯೇ ಚಾಟಿಯಿಂದ ಬಾರಿ ಬಾರಿಗೂ ಆ ಕತ್ತೆಯ ಮರಿಗೆ ಮೂಗಿನ ಮೇಲೆ ಬಲವಾಗಿ ಹೊಡೆಯುತ್ತಿದ್ದನು. ಆ ಮರಿಗೆ ಮೂಗೆಲ್ಲ ಗಾಯವಾದುದನ್ನು ನೋಡಿ ಆ ಮರಿಯಲ್ಲಿ ಪ್ರೇಮವುಳ್ಳ ಆ ತಾಯಿ ಕತ್ತೆಯು ಅದನ್ನು ಕುರಿತು, ಪುತ್ರ, ದುಃಖಿಸಬೇಡ. ನಿನ್ನನ್ನು ಹೊಡೆಯುತ್ತಿರುವವನು ಒಬ್ಬ ಚಾಂಡಾಲನು. ಬ್ರಾಹ್ಮಣನು ಇಷ್ಟು ಕ್ರೂರನಾಗಿರುವುದಿಲ್ಲ. ಬ್ರಾಹ್ಮಣನು ಯಾವಾಗಲೂ ಕನಿಕರ ಸ್ವಭಾವವುಳ್ಳವನೆಂದು ಹೇಳುವರು. ಇತರ ಪ್ರಾಣಿಗಳಿಗೆಲ್ಲ ತಾನೇ ಆಚಾರ್ಯನಾಗಿ ಬುದ್ಧಿವಾದವನ್ನು ಹೇಳತಕ್ಕ ಬ್ರಾಹ್ಮಣನು ಎಂದಾದರೂ ಹೀಗೆ ನಿರ್ದಯವಾಗಿ ಹೊಡೆಯುವನೇ? ಈತನಾದರೂ ಇನ್ನು ಎಳೆ ವಯಸ್ಸುಳ್ಳ ನಿನ್ನಲ್ಲಿ ಸ್ವಲ್ಪವೂ ಕನಿಕರವಿಲ್ಲದೆ ಹೊಡೆಯುತ್ತಿರುವನು. ಇವನು ಸ್ವಭಾವದಿಂದಲೇ ಪಾಪಕರ್ಮಿಯೆನಿಸಿರುವನು. ವತ್ಸ, ಇವನು ತನ್ನ ಹುಟ್ಟಿಗೆ ತಕ್ಕಂತೆ ಕ್ರೂರವಾಗಿ ವರ್ತಿಸುತ್ತಿರುವನು. ಅವನವನ ಕಾರ್ಯವೇ ಅವನ ಜಾತಿಯನ್ನು ಹೊರಪಡಿಸುತ್ತಿರುವುದು ಎಂದಿತು. ಆ ಹೆಣ್ಣು ಕತ್ತೆಯು ಹೇಳಿದ ಕರ್ಣ ಕಠೋರವಾದ ಈ ಮಾತನ್ನು ಕೇಳಿದೊಡನೆ ಮತಂಗನು ಥಟ್ಟನೆ ರಥದಿಂದ ಇಳಿದು ಆ ಕತ್ತೆಯ ಮುಂದೆ ನಿಂತು ಹೀಗೆಂದನು: ಎಲೆ ರಾಸಭಿ, ಓ ಕಲ್ಯಾಣಿ, ನೀನು ನನ್ನ ಜನ್ಮವನ್ನು ಹೇಗೆ ನಿಶ್ಚಯಿಸಿದೆ? ನಾನು ಚಂಡಾಲನೆಂದು ನೀನು ಹೇಗೆ ತಿಳಿದೆ? ನನ್ನ ತಾಯಿಯು ಯಾವ ಕಾರಣದಿಂದ ದೂಷಿತಳಾದಳು? ಬ್ರಾಹ್ಮಣನಾಗಿ ಹುಟ್ಟಿದ ನನಗೆ ಬ್ರಾಹ್ಮಣ್ಯವಿಲ್ಲವೆಂದು ಹೇಗೆ ಹೇಳುವೆ? ಓ ಮಹಾಪ್ರಾಜ್ಞೆ, ಇದರ ತತ್ವವನ್ನೆಲ್ಲ ನನಗೆ ಯಥಾವತ್ತಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಗಾರ್ಧಬಿಯು, ಅಯ್ಯ, ನೀನು ಚಂಡಾಲನು ಎಂಬುದೇ ನಿಜವು. ನೀನು ಒಬ್ಬ ಬ್ರಾಹ್ಮಣ ಸ್ತ್ರೀಯಲ್ಲಿ ಶೂದ್ರ ಜಾತಿಯ ಪುರುಷನಿಗೆ ಹುಟ್ಟಿದವನು. ಅದರಿಂದ ನೀನು ಚಂಡಾಲನೆನಿಸಿದೆ. ನಿನಗೆ ಬ್ರಾಹ್ಮಣ್ಯವು ನಷ್ಟವಾಯಿತು ಎಂದಿತು. ಈ ಮಾತನ್ನು ಕೇಳಿದೊಡನೆಯೇ ಮತಂಗನು ಬಹಳ ವ್ಯಸನದಿಂದ ತನ್ನ ರಥವನ್ನು ಹಿಂತಿರುಗಿಸಿಕೊಂಡು ಮನೆಗೆ ಬಂದು ಬಿಟ್ಟನು. ಅವನನ್ನು ಕಂಡೊಡನೆ ಅವನ ತಂದೆಯು, ಕುಮಾರ, ಇದೇನಿದು? ಯಜ್ಞ ಸಂಭಾರವನ್ನು ತರುವುದಕ್ಕಾಗಿ ನಿನ್ನನ್ನು ಕಳುಹಿಸಿದನು. ಈ ಮಹತ್ತಾದ ಕಾರ್ಯದಲ್ಲಿ ನಿಯುಕ್ತನಾದ ನೀನು ಥಟ್ಟನೆ ಹಿಂತಿರುಗಿ ಬಂದುದೇಕೆ? ನಿನ್ನ ಮೈಗೆ ಸ್ವಸ್ಥವಿಲ್ಲವೇನೋ ಎಂದನು. ಅದಕ್ಕೆ ಆ ಮತಂಗನು, ಓ ಜನಕ, ನನಗೆ ಕ್ಷೇಮವೆಲ್ಲಿ? ಚಂಡಾಲ ಜಾತಿಯಲ್ಲಿಯೋ ಅದಕ್ಕಿಂತ ಹೀನ ಜಾತಿಯಲ್ಲಿಯೋ ಹುಟ್ಟಿದ ನಾನು ಕುಶಲಿ ಎಂಬುದಾದರೂ ಹೇಗೆ? ಇಂತಹ ತಾಯಿಯನ್ನು ನಾನು ಪಡೆದಿರುವಾಗ ನನಗೆ ಕ್ಷೇಮವೆಲ್ಲಿಂದ ಬರುವುದು? ಅಯ್ಯೋ, ತಿರ್ಯಜ್ಜಂತುವಾದ ಈ ಹೆಣ್ಣು ಕತ್ತೆಯು ಕೂಡ ನಾನು ಬ್ರಾಹ್ಮಣ ಸ್ತ್ರೀಯಲ್ಲಿ ಹೀನ ಜಾತಿಯವನಿಗೆ ಹುಟ್ಟಿದವನೆಂದು ಹೇಳುತ್ತಿರುವುದು. ಆದುದರಿಂದ ನಾನು ಈ ನಿಂದೆಯನ್ನು ಸಹಿಸಲಾರೆನು. ಈ ಹೀನ ಜನ್ಮವು ನೀಗುವಂತೆ ನಾನು ದೊಡ್ಡ ತಪಸ್ಸನ್ನು ಮಾಡುವೆನು ಎಂದು ಹೇಳಿ ತಂದೆಯ ಮುಂದೆಯೇ ಪ್ರತಿಜ್ಞೆ ಮಾಡಿ ಹೊರಟು ಒಂದು ದೊಡ್ಡ ಅರಣ್ಯದಲ್ಲಿ ಕಠಿಣ ತಪಸ್ಸನ್ನು ಆರಂಭಿಸಿದನು. ಅವನು ಮುಂದೆಯಾದರೂ ತನ್ನ ಸತ್ಕಾರ್ಯಗಳಿಂದ ಕ್ಷೇಮವನ್ನು ಹೊಂದಬೇಕೆಂದು ದೃಢ ಸಂಕಲ್ಪವನ್ನು ಹಿಡಿದು ದೇವತೆಗಳನ್ನು ತಾಪಗೊಳಿಸುವ ಕ್ರೂರ ತಪಸ್ಸಿನಲ್ಲಿದ್ದಾಗ ದೇವೇಂದ್ರನು ಅವನಿಗೆ ಕಾಣಿಸಿಕೊಂಡು, ಓ ಮತಂಗ, ನೀನು ಮನುಷ್ಯ ಭೋಗಗಳನ್ನೆಲ್ಲ ತೊರೆದು ಈ ಕಠಿಣ ತಪಸ್ಸಿನಿಂದ ದೇಹವನ್ನೇಕೆ ದಂಡಿಸುವೆ? ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು. ನಿನ್ನ ಮನಸ್ಸಿನಲ್ಲಿದ್ದ ಕೋರಿಕೆ ಏನೇ ಇದ್ದರೂ ಈಗಲೇ ನನ್ನಿಂದ ಅದನ್ನು ಪಡೆಯಬಹುದು ಎಂದನು. ಅದಕ್ಕೆ ಆ ಮತಂಗನು, ಅಯ್ಯ, ನಾನು ಬ್ರಾಹ್ಮಣ್ಯವನ್ನು ಪಡೆಯಲು ಉದ್ದೇಶಿಸಿ ಈ ತಪಸ್ಸನ್ನು ಆರಂಭಿಸಿರುವೆನು. ಇದೇ ನನಗೆ ಈಗ ಬೇಕಾದ ವರವು. ಅದು ಲಭಿಸುವುದಾದರೆ ನಾನು ಈಗಲೇ ಈ ತಪಸ್ಸನ್ನು ಬಿಟ್ಟು ಹೊರಟು ಹೋಗುವೆನು ಎಂದನು. ಅದಕ್ಕೆ ಆ ದೇವೇಂದ್ರನು, ಮತಂಗ, ಈ ನಿನ್ನ ಕೋರಿಕೆಯು ದುರ್ಲಭವು. ದುರ್ಲಭವಾದುದನ್ನು ನೀನು ಬಯಸುತ್ತಿರುವೆ. ಆತ್ಮಶುದ್ಧಿ ಇಲ್ಲದವರಿಗೆ ಬ್ರಾಹ್ಮಣ್ಯವೆಂದರೇನು? ಎಲೈ ಬುದ್ಧಿಗೆಟ್ಟವನೇ, ಈ ಪ್ರಯತ್ನದಿಂದ ನೀನು ಅನ್ಯಾಯವಾಗಿ ಕೆಟ್ಟು ಹೋಗುವೆ. ಇದರಿಂದ ನಿನಗೆ ನಾಶವು ಸಿದ್ಧವು. ಆದುದರಿಂದ ಬೇಗನೆ ಇದನ್ನು ನಿಲ್ಲಿಸಿ ಹಿಂತಿರುಗು. ಯಾವುದು ಪ್ರಬಲ ತಪಸ್ಸಿಗೂ ಮೀರಿದುದೋ ಅಂತಹ ಬ್ರಾಹ್ಮಣ್ಯಕ್ಕಾಗಿ ಆಸೆ ಪಡುವ ನೀನು ಇದರಿಂದ ಶೀಘ್ರದಲ್ಲಿಯೇ ನಾಶ ಹೊಂದುವೆ. ದೇವ ದಾನವ ಮಾನವರೊಳಗೆಲ್ಲ ಯಾವುದು ಅತ್ಯುತ್ತಮವೆಂದು ಪವಿತ್ರವೆಂದು ಹೇಳಲ್ಪಡುವುದೋ ಅಂತಹ ಬ್ರಾಹ್ಮಣ್ಯವು ಚಂಡಾಲ ಯೋನಿಯಲ್ಲಿ ಹುಟ್ಟಿದ ನಿನಗೆ ಹೇಗೆ ತಾನೇ ದೊರೆಯುವುದು? ಎಂದಿಗೂ ದೊರೆಯಲಾರದು ಎಂದನು. ಇದು ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.